ನೇತ್ರದಾನ ಹಾಗೂ ಅಂಗದಾನ ದಾನ ಶ್ರೇಷ್ಠ ದಾನ, ಡಾಕ್ಟರ್ ದೇವರಾಜ್. ಮಣ್ಣಲ್ಲಿ ಮಣ್ಣಾಗಿ ಬೆಂಕಿಯಲ್ಲಿ ಬೂದಿಯಾಗಿ ಸುಟ್ಟು ವ್ಯರ್ಥವಾಗುವ ದೇಹದ ಅಂಗಾಂಗಗಳನ್ನು ದಾನ ಮಾಡಿ ಇನ್ನೊಬ್ಬರ ಜೀವ ಉಳಿಸುವ ಕೆಲಸ ಮಾಡಿರಿ ಎಂದು ವೈದ್ಯಾಧಿಕಾರಿಯಾದ ಡಾಕ್ಟರ್ ದೇವರಾಜ್ ರವರು ಹೇಳಿದರು. ಅವರು ಇಂದು ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ತರೀಕೆರೆ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಅಂಧತ್ವ ನಿವಾರಣಾ ವಿಭಾಗ ಚಿಕ್ಕಮಗಳೂರು ಇವರ ಸಹಯೋಗದಲ್ಲಿ ಏರ್ಪಡಿಸಿದ್ದ 39ನೇ ನೇತ್ರದಾನ ಪಾಕ್ಷಿಕ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಚಲನಚಿತ್ರ ನಟರಾದ ಪದ್ಮಭೂಷಣ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರು ಅಂಗಾಂಗ ದಾನ ಮಾಡಿ ಸಾವಿನಲ್ಲೂ ಸಾರ್ಥಕತೆ ಮೆರೆದವರು ಎಂದು ಸ್ಮರಿಸಿದರು. ಒಬ್ಬ ವ್ಯಕ್ತಿಯು ದಾನ ಮಾಡಿದ ನೇತ್ರಗಳು ಇಬ್ಬರು ಕಾರ್ಮಿಕ ಅಂಧರಿಗೆ ದೃಷ್ಟಿ ನೀಡುತ್ತದೆ. ಪ್ರತಿ ವರ್ಷ ಸರಾಸರಿ 22,000 ನೇತ್ರದಾನಗಳಾಗುತ್ತಿವೆ. ಅಂದಾಜು 3.5 ಲಕ್ಷ ಜನರು ಕಾರ್ನಿಯಾ ಸಂಬಂಧಿ ಅಂಧತ್ವದಿಂದ ಬಳಲುತ್ತಿದ್ದು ದಾನಕ್ಕಾಗಿ ಕಾಯುತ್ತಿದ್ದಾರೆ. ವಿಶ್ವದಾದ್ಯಂತ ಧಾರ್ಮಿಕ ನಾಯಕರು ನೇತ್ರದಾನಕ್ಕೆ ಬೆಂಬಲ ಸೂಚಿಸಿದ್ದು ನೇತ್ರದಾನದ ಅತ್ಯುತ್ತಮ ಮಾನವೀಯ ಸೇವೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ ದೇವರಾಜ್, ಡಾಕ್ಟರ್ ಮೋಹನ್ ಹಾಗೂ doctor Santosh Kumar, Mohammed Sadiq, doctor Nagaraj, doctor Srinivas, doctor Bhagyalakshmi, doctor Geetha ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pradeep HENKS TV4 news, Tarikere.
ಬೇರೆ ಅಂಗಾಂಗ ದಾನಗಳ ಬಗ್ಗೆನೂ ಮಾತಾಡ್ಬೇಕು. ಇಲ್ಲ ಅಂದ್ರೆ ನಾವು ಅಪಘಾತ ಆಗಿ ಪ್ರಜ್ಞಾಶೂನ್ಯರಾಗಿ ಬದುಕೋದೇ ಇಲ್ಲ ಅಂದಾಗ ಸತ್ತೋಗ್ತೀವಿ, ಅಥವಾ ನಾವು ವಯೋಸಹಜದಿಂದ ಸತ್ತೋಗ್ತೀವಿ. ಅವಾಗ ನಮ್ಮ ಎಲ್ಲಾ ಅಂಗಾಂಗಗಳು ಮಣ್ಣಲ್ಲಿ ಮಣ್ಣಾಗ್ತವೆ, ಬೆಂಕಿಯಲ್ಲಿ ಸುಟ್ಟು ಬೂದಿ ಆಗುತ್ತೆ. ನಿಮಗೇನ್ ಸಿಗುತ್ತೆ ಅದರಿಂದ? ನಿಮಗೇನಾರು ಸಿಗುತ್ತಾ? ಬೂದಿ ಆದ್ರೆ ಮಣ್ಣಾದ್ರೆ ಏನಾರು ಸಿಗುತ್ತಾ? ಆ ಎಮ್ಮ ಇದಾರಲ್ಲ ಹಿಂದ್ಗಡೆ ಎದ್ದೇಳಮ್ಮ ಒಂಚೂರು. ಅವ್ರ ಮಗನಿಗೆ ಕಾಲು ರಾಡ್ ಹಾಕ್ಬಿಟ್ಟು ಮೂಳೆಯಲ್ಲಿ ಕೀವಾಗಿತ್ತು, ತೆಗಿಸ್ಬೇಕು ಅಂತ ಆ ಎಮ್ಮ ಸರಿ ಸುಮಾರು ಒಂದ್ ವಾರ ಕಷ್ಟಪಟ್ಟಿರ್ಬೋದು. ಅಷ್ಟಿಷ್ಟು ತಿರ್ಗಾಡಿಲ್ಲ ನನ್ನ ಹತ್ರ ಕೂತ್ಕೊಳ್ಳಿ. ಅವರಿಗೆ ಸರಿಯಾದ ಸಮಯಕ್ಕೆ ಸಹಾಯ ಮಾಡಿ ನಾವೀಗ ಅದು ರಾಡ್ ತೆಗೆಸ್ಕೊಟ್ಟು ನಮ್ಮ ಆಸ್ಪತ್ರೆಯಲ್ಲಿ ಇಟ್ಕೊಂಡಿದ್ದೀವಿ. ಆ ಎಮ್ಮಗೆ ಎಷ್ಟೋ ಸಂತೋಷ, ದುಡ್ಡು ಖರ್ಚಾಗಿದೆ, ಏನೋ ಒಂದು ಸಂತೋಷ. ಹಾಗೆ ಎಲ್ಲಾ ಆಸ್ಪತ್ರೆ ಸಿಬ್ಬಂದಿಗಳು ನಿಮಗೆ ಸಹಾಯ ಮಾಡಕ್ ರೆಡಿ ಇರ್ತಾರೆ. ಆದ್ರೆ ನೀವು ದೊಡ್ಡ ಮನ್ಸು ಮಾಡ್ಬೇಕು. ನಮ್ಮ ಸಿಬ್ಬಂದಿ ಹೇಳ್ದಂಗೆ ಯಾರ್ಯಾರು ಕಣ್ಣು ದಾನ ಮಾಡಬಾರ್ದು. ತುಂಬಾ ಕೆಟ್ಟ ಕಾಯಿಲೆಗಳಿದ್ರೆ, ಈಗ ಉದಾಹರಣೆಗೆ ಏಡ್ಸ್ ಕಾಯಿಲೆ, ಹೆಪಟೈಟಿಸ್ ಕಾಯಿಲೆ, ಇಂಥ ಕಾಯಿಲೆ ಇದ್ರೆ ಅದು ಹಾಕೋಲ್ಲ. ಯಾಕೆಂದ್ರೆ ಅದು ಆ ವ್ಯಕ್ತಿಗೂ ಆ ಕಾಯಿಲೆ ಬರುತ್ತೆ ಅಂತ. ಎಷ್ಟೋ ಸಹಜವಾಗಿ ಕಾಯಿಲೆಗಳು ಬರುತ್ತೆ, ಅದನ್ನ ನಮ್ ತಪ್ಪಿಂದ ಬರುತ್ತೋ ಬೇರೆಯವರಿಂದ ಬರುತ್ತೋ ಗೊತ್ತಿಲ್ಲ. ಇನ್ ಮಿಕ್ಕಿದ್ದು ಪ್ರತಿಯೊಬ್ರು ಕೂಡ ಅವರ ಅಂಗಾಂಗಗಳನ್ನ ದಾನ ಮಾಡ್ಬೋದು. ವಿಶೇಷವಾಗಿ ಕಣ್ಣನ್ನ ದಾನ ಮಾಡ್ಬೋದು. ಯಾಕೆಂದ್ರೆ ಈಗ 15 ದಿವಸ ಕಣ್ಣು ದಾನ ಬಗ್ಗೆ ಮಾತಾಡ್ತೀವಿ. ಇದರಲ್ಲಿ ಅಪಾರವಾದ ಹೆಸರು ಮಾಡಿರೋದು ಡಾಕ್ಟರ್ ರಾಜ್ಕುಮಾರ್ ಅವರು. ನಮ್ಮ ಓಂಕಾರ ಮೂರ್ತಿ ಹೇಳಿದಾಗ ಕಣ್ಣು ದಾನ ಮಾಡೋದ್ರ ಬಗ್ಗೆ ಅವ್ರಿಗೆ ಪಾಠ ಮಾಡಿದ್ಮೇಲೆ ಒಂದ್ ಕಣ್ ತಗೊಂಡ್ ಬದುಕಿದ್ದಾಗಲೇ ಒಂದ್ ಕಣ್ ತಗೊಳ್ಳಿ ಅಂದವ್ರು ರಾಜ್ಕುಮಾರ್. ಯಾರು ಕೊಡ್ತೀರಾ ನೀವು? ಅದಕ್ಕೆ ಅವ್ರು ಹೇಳಿದ್ರಂತೆ ಭುಜಂಗ ಶೆಟ್ಟಿ, ಬೇಡಪ್ಪ ತೀರೋದ್ಮೇಲೆ, ಅಂದ್ರೆ ನೀವು ನಿಮ್ ಮನೆಯವರಿಗೆ ಹೇಳಿರಿ, ನೋಡಪ್ಪ ನಾನು ತೀರೋದ್ಮೇಲೆ ಆಸ್ಪತ್ರೆಗೆ ತಿಳಿಸಿ ನನ್ಗೆ ಏನೇನ್ ದಾನ ತಗೊಳಕ್ಕಾಗತ್ತೋ ತಗೊಳ್ಳಿ, ಆದ್ರೆ ನೀವು ಕಣ್ಣು ದಾನ ಮಾಡಿದಾಗ ನಿಮ್ಮ ಮುಖ ವಿಕಾರವಾಗತ್ತಾ, ಕುರೂಪಿ ಆಗತ್ತಾ? ಈಗ ಏನಾಗುತ್ತೆ, ಎಷ್ಟೋ ಬೆಂಗಳೂರಿಂದ ಬರ್ತಾರೆ ಈ ಊರಲ್ಲಿ ತೀರೋದ್ರ ಮುಖ ನೋಡ್ಬೇಕು, ಕಡೇ ಕ್ಷಣದ ಮುಖ ನೋಡ್ಬೇಕು, ಈಗ ಮತ್ತೆ ಇನ್ಯಾವತ್ತೂ ಸಿಗಲ್ಲ ಮುಖ. ಮುಖ ನೋಡಕ್ಕೆ ಅವ್ರು ಅಲ್ಲಿಂದ ಬರ್ತಾರೆ, ಸಾವಿರಾರು ರೂಪಾಯಿ ಖರ್ಚು, ಬೇರೆ ದೇಶಕ್ಕಿಂದ ಬರ್ತಾರೆ.
ಕಣ್ಣನ್ನ ದಾನ ಮಾಡಿದಾಗ ಕಣ್ಣು ಗುಡ್ಡೆಯನ್ನ ತೆಗೆದು ಪ್ಲಾಸ್ಟಿಕ್ ಕಟ್ ಹಂಗೆ ಇಟ್ಟಿರ್ತಾರೆ, ಕಣ್ಣು ಕಾಣಂಗೆ ಇರುತ್ತೆ ಅದು ಪ್ಲಾಸ್ಟಿಕ್.